ನನ್ನ ಹೆಸರು ಪ್ರಣೀತಾ. ನಾನು ತುಂಬ ಭಯದಲ್ಲಿ ನಿಂತಿದ್ದೆ. ನನ್ನ ದೃಷ್ಟಿ ಕಪಾಟಿನ ಕಡೆ ಇತ್ತು. ನಾನು ಇವತ್ತಿದ್ದನ್ನು ನೋಡಿ ತುಂಬ ಆತಂಕದಲ್ಲಿ ನಿಂತಿದ್ದೆ. ನಾನು ಹೀಗೆ ನಿಂತಿದ್ದೆ, ಹಿಂದೆಯಿಂದ ಅವನು ಕೂಗಿದ. ಕೇಳ್ದ, ಏನು ಮಾಡ್ತಾ ಇದ್ದೀಯ ಇಲ್ಲಿ? ನಾನು ತುಂಬ ಗಾಬರಿಗೊಂಡೆ. ನನಗೆ ಬಾಯಿಂದ ಮಾತೇ ಬರ್ತಾ ಇರಲಿಲ್ಲ. ನಾನು ನಡಗುತ್ತಾ ನಿಂತಿದ್ದೆ. ಏನಾದರೂ ಹೇಳೋದಕ್ಕೆ ಮುಂಚೆ ಅವನು ನನ್ನ ಕೈ ಹಿಡ್ಕೊಂಡು ಜೋರು ಜೋರಾಗಿ ನಗಾಡ್ಕೊಂಡು ಸ್ಟಾರ್ಟ್ ಮಾಡ್ದ. ಸ್ವಲ್ಪ ದಿನಗಳಿಂದ ನನ್ನ ಜೊತೆ ನಾನು ಮಿಡಿಲ್ ಕ್ಲಾಸಲ್ಲಿ ಬೆಳೆದಿದ್ದು. ಇದು ಮೂರು ವರ್ಷದ ಹಿಂದಿನ ಮಾತಾಗಿತ್ತು. ನಾನು ಕಾಲೇಜ್ನಲ್ಲಿ ಓದ್ತಾ ಇದ್ದೆ. ನಾನು ಓದು ಮುಗಿದ ತಕ್ಷಣ ನನ್ನ ಅಪ್ಪ ಅಮ್ಮ ಮದುವೆ ಮಾಡಿಸೋ ಯೋಚನೆಯಲ್ಲೇ ಇದ್ದರು. ನಾನು ಅವ್ರ ಇಷ್ಟದ ಪ್ರಕಾರ ಮದುವೆ ಆಗ್ತಾ ಇರಲಿಲ್ಲ. ಯಾಕೆಂದರೆ ನಾನು ಒಬ್ಬನನ್ನೇ ಇಷ್ಟಪಡ್ತಾ ಇದ್ದೆ. ಅವನು ನನ್ನ ತುಂಬ ಇಷ್ಟಪಡ್ತಾ ಇದ್ದ. ಅವನ ಹೆಸರು ಆದಿತ್ಯ ಆಗಿತ್ತು. ನಾನು ಓದು ಮುಗಿದ ತಕ್ಷಣ ನಾನು ಇಂಟರ್ವ್ಯೂಗೆ ಹೋಗಿ ಕೊಡೋಕ್ಕೆ ಅಂತ ಹೋಗಿದ್ದೆ. ಆದಿತ್ಯನೂ ಅಲ್ಲೇ ಕೆಲಸ ಮಾಡ್ತಾ ಇದ್ದ. ಅದು ತುಂಬ ದೊಡ್ಡ ಕಂಪ್ನಿಯಾಗಿತ್ತು. ನಾನು ಅಷ್ಟು ಓದೇ ಇರಲಿಲ್ಲ. ಮನೆಯವರ ಸಮ್ಮತಿ ಕೂಡ ತೆಗೆದಿರಲಿಲ್ಲ. ಅವ್ರ ಸಮ್ಮತಿ ಇಲ್ಲದೆ ನಾನು ನನ್ನಿಷ್ಟದ ಹಾಗೆ ಕೆಲಸ ಮಾಡಬೇಕು ಅನ್ನಿಸ್ತಾ ಇತ್ತು. ಹಾಗೆ ಬಂದೆ. ಆದರೆ ನಾನು ಅಷ್ಟು ಓದು ಸಾಕಾಗದೆ ನನ್ನ ರಿಜೆಕ್ಟ್ ಮಾಡಿದ್ರು. ನನ್ನ ಅಪ್ಪ ಅಮ್ಮ ಯಾವತ್ತೂ ನಾನು ಕೆಲಸ ಮಾಡೋದಕ್ಕೆ ಒಪ್ತಾ ಇರಲಿಲ್ಲ. ಅವರು ನಾನು ಹೇಳುವಾಗ ಹೇಳ್ತಾಯಿದ್ರು, ನಮಗೆ ದೇವರು ಕೊಟ್ಟ ಎಲ್ಲ ಇದೆ, ಹಾಗಿದ್ಮೇಲೆ ನೀನು ಕೆಲಸ ಮಾಡೋ ಅವಶ್ಯಕತೆ ಏನಿದೆ? ಆದರೆ ನಾನು ಅವರ ಮಾತನ್ನು ಇಗ್ನೋರ್ ಮಾಡಿ ನಾನು ಕೆಲಸ ಕೇಳಲು ಬಂದಿದ್ದೆ. ಆದರೆ ಇಲ್ಲಿ ಬಾಸ್ ನನ್ನ ರಿಜೆಕ್ಟ್ ಮಾಡಿದರು. ನಾನು ಹೊರಗಡೆ ನಿಂತು ಅವ್ರ ಹತ್ರ ಬೇಡ್ಕೊಂಡ್ರೆ ನನಗೆ ಕೆಲಸ ಸಿಗ್ಬೋದು ಅಂತ ಅನ್ಕೋತಿದ್ದೆ. ಅಲ್ಲೇ ಹೊರಗಡೆ ಬೇಜಾರಿನಿಂದ ಕೂತಿದ್ದೆ. ಆದ ಆದಿತ್ಯ ನನ್ನ ನೋಡಿ ಬಂದ. ನನ್ನನ್ನು ಬೇಜಾರು ಮಾಡ್ಕೋಬೇಡ, ನಿನ್ನ ಕೆಲಸ ಮಾಡುವ ಏಜು ಕೂಡ ಅಲ್ಲ, ನೀನಿನ್ನೂ ತುಂಬ ಓದಬೇಕು, ನೀನಿನ್ನೂ ಚಿಕ್ಕವಳು. ಅವನಿಷ್ಟು ಒಳ್ಳೆಯಾಗಿ ಸಮಜಾಯಿಸಿದ ಅಂದರೆ ನಾನು ಅವನ ಮಾತು ಬೇಗ ಒಪ್ಕೊಂಡೆ. ಕೇಳ್ತಾ, ನಿನಗೆ ಅಷ್ಟು ಅವಶ್ಯಕತೆ ಇದೆಯಾ ಈ ಕೆಲಸಕ್ಕೆ? ನಾನಾಗ ನನ್ನ ಬಗ್ಗೆ ಎಲ್ಲ ಹೇಳಿದೆ. ಕೆಲ ಮಕ್ಕಳು ಅವ್ರ ಮನೆಯ ಒತ್ತಾಯದಿಂದ ಕೆಲಸ ಹುಡ್ಕೊಂಡು ಬರ್ತಾರೆ. ಇನ್ನು ಕೆಲವರು ಅವರಿಗೆ ತುಂಬ ಅವಶ್ಯಕತೆ ಇರೋದ್ರಿಂದ ಕೆಲಸ ಹುಡ್ಕೊಂಡು ಬರ್ತಾರೆ. ಅದು ನಿನಗೆ ಈ ಥರ ಏನೂ ಇಲ್ಲ, ನಿನ್ನ ಮನೆ ಅವ್ರ ಒಪ್ಪಿಗೆಯೂ ಕೊಡ್ತಾ ಇಲ್ಲ, ನಿಮ್ಮ ಮನೆಯವರು ತುಂಬ ಒಳ್ಳೆಯವರು, ನೀನಿನ್ನು ಮನೆಯವರ ಮಾತು ಕೇಳಬೇಕು, ಚಿಕ್ಕವ್ರು ಯಾವಾಗಲೂ ದೊಡ್ಡವ್ರ ಮಾತು ಕೇಳಬೇಕು. ಯಾಕೆ ಅಂದರೆ ನಾವು ಕೆಲವೊಂದು ಸಾರಿ ಅವ್ರ ಮಾತು ಕೇಳದೆ ತುಂಬ ತಪ್ಪಾದ ನಿರ್ಧಾರ ತಗೊಂಡು ಕಷ್ಟದಲ್ಲಿ ಇದ್ಬಿಡ್ತೀವಿ. ನಾನು ಹೇಳ್ತಾ ಇದ್ದೀನಿ, ನೀನಿನ್ನು ಮನೆಯವರಿಗೆ ಮಾತು ಕೇಳಿ ತುಂಬ ಚೆನ್ನಾಗಿ ಓದು, ಆಗ ನೀನು ಕೆಲಸ ಮಾಡೋ ಏಜ್ ಆಗಿರುತ್ತೆ. ನೀನು ಹೇಗೆ ಕೆಲಸ ಹುಡುಕೋ ಅವಶ್ಯಕತೆ ಇರೋದಿಲ್ಲ. ಯಾರಿಗೊತ್ತು, ನಿನ್ನನ್ನೇ ಹುಡ್ಕೊಂಡು ತುಂಬ ಜನ ಆಫರ್ ಕೊಡ್ಬೋದು ಕೆಲಸಕ್ಕೆ. ಇಷ್ಟು ದಿನ ನನ್ನನ್ನು ಹೀಗೆ ಯಾರೂ ಸಮಜಾಯಿಸಿರಲಿಲ್ಲ. ಆದರೆ ಆದಿತ್ಯ ತುಂಬ ಚೆನ್ನಾಗಿ ಸಮಜಾಯಿಸಿದ. ನನಗೆ ಅನ್ನಿಸ್ತು, ಒಂದು ಮಾತಿನಿಂದ ನಾನು ತುಂಬ ಒಳ್ಳೆ ಮತ್ತು ಇಂಟೆಲಿಜೆಂಟ್ ಹುಡುಗ ಅಂತ ಅನ್ನಿಸ್ತು. ನಾನು ಅವ ಅವನ ಮಾತು ಕೇಳಿ ಅಲ್ಲಿಂದ ಬಂದೆ. ನಾನು ಓದನ್ನು ಮುಂದುವರಿಸಿದೆ. ಹೀಗೆ ಆಗ್ತಾ ಆಗ್ತಾ ಒಂದಿನ ಶಾಪಿಂಗ್ ಮಾಲಲ್ಲಿ ಆದಿತ್ಯ ಸಿಕ್ಕಿದ. ನಾವು ಸ್ವಲ್ಪ ಹೊತ್ತು ಮಾತಾಡಿದ್ವಿ, ನಂಬರ್ ಕೂಡ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಹಾಗೆ ಆಗ್ಲಿಂದ ನಮ್ಮಿಬ್ಬರ ಮಾತುಕತೆ ಸ್ಟಾರ್ಟ್ ಆಯಿತು. ನಮ್ಮಿಬ್ಬರ ನಡುವೆ ಪ್ರೀತಿ ಸ್ಟಾರ್ಟ್ ಆಯಿತು. ಆದಿತ್ಯ ಹೇಳಿದ್ದ, ನನ್ನ ಫ್ಯಾಮಿಲಿಯಲ್ಲಿ ನನ್ನ ಅಪ್ಪ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅವನಿಗೆ ಹನ್ನೆರಡು ವರ್ಷ ಇದ್ದಾಗ ಅವನ ಅಮ್ಮ ತೀರೋಗಿದ್ರು. ಅವನು ನನ್ನನ್ನು ನೋಡಿಕೊಳ್ಳಲು ಅವರ ಅಪ್ಪನಿಗೆ ತುಂಬ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ಅವನನ್ನು ಸಿಟಿಯ ಬೋರ್ಡಿಂಗ್ ಸ್ಕೂಲ್ಗೆ ಹಾಕಿದರು. ಒಂದು ವಾರಕ್ಕೊಂದ್ಸಲ ಬಂದು ಅವನನ್ನು ಮೀಟ್ ಮಾಡಿ ಹೋಗ್ತಾಯಿದ್ರು. ಬಂದಾಗ ಅವನಿಗೆ ಅವಶ್ಯಕತೆ ಇರೋದನ್ನು ತಂದು ಕೊಡ್ತಾಯಿದ್ರು. ರಜೆ ದಿನಗಳಲ್ಲಿ ಅವನು ಹೋಗಿ ಬರ್ತಾ ಇದ್ದ. ಆದಿತ್ಯ ಓದೋದ್ರಲ್ಲಿ ತುಂಬ ಬುದ್ಧಿವಂತ ಆಗಿದ್ದ. ಹಾಗೆ ಆಗ್ತಾ ಆಗ್ತಾ ಸಿಟಿಯಲ್ಲೇ ಒಂದು ದೊಡ್ಡ ಕಂಪ್ನಿಯಲ್ಲಿ ಜಾಬ್ ಮಾಡ್ತಾ ಇದ್ದ. ಅವನಿಗೆ ಅವನ ಅಪ್ಪ ಅಂದರೆ ತುಂಬ ಇಷ್ಟ. ಅವನ ಅಪ್ಪನ ಜೊತೆಗೆ ಇರಬೇಕು ಅನ್ನೋ ಆಸೆ ಇತ್ತು. ಅಪ್ಪ ನನ್ನ ಅವನು ಇಲ್ಲಿಗೆ ಬನ್ನಿ, ನನ್ನ ಜೊತೆನೇ ಇರ್ಬೋದಲ್ಲ ಅಂತ ಕರಿತಿದ್ದ. ಆದರೆ ಅವನಪ್ಪ ನನಗೆ ಸಿಟಿ ಸರಿಯಾಗಲ್ಲ, ನೀನೇ ಇಲ್ಲಿಗೆ ಬಂದುಬಿಡು, ಏನಾದರೂ ಇಲ್ಲೇ ಕೆಲಸ ಸ್ಟಾರ್ಟ್ ಮಾಡು ಅಂತ ಹೇಳ್ತಾಯಿದ್ರು. ಆದರೆ ಅವನಿಗೆ ಅಲ್ಲಿ ಕೆಲಸ ಮಾಡಲು ಇನ್ನೂ ಸಂಪಾದನೆ ಮಾಡಬೇಕಾಗಿತ್ತು. ಅವನು ಸ್ವಲ್ಪ ದುಡ್ಡು ಆದಮೇಲೆ ಹೋಗಿ ಅಲ್ಲೇ ಸೆಟಲ್ ಆಗಬೇಕು ಅಂದ್ಕೊಂಡಿದ್ದ. ಹಾಗೆ ಆಗ್ತಾ ಆಗ್ತಾ ನಾವು ಪ್ರೀತಿ ಮಾಡಿ ಎರಡು ವರ್ಷ ಆಗಿತ್ತು. ನನ್ನ ಮನೆಯಲ್ಲಿ ಮದುವೆಗೆ ಸಂಬಂಧ ಹುಡುಕ್ತಾಯಿದ್ರು. ನಾನು ಆದಿತ್ಯ ಹತ್ರ ಹೇಳಿದೆ. ಆಗ ಆದಿತ್ಯ ನನ್ನ ಅಪ್ಪ ಬೇಗ ಒಪ್ಕೋತಾರೆ, ಆದರೆ ನೀನು ನಿನ್ನ ಮನೆಯಲ್ಲಿ ಹೇಳು ಅಂತ ಹಾಗೆ ನಾನು ಧೈರ್ಯ ಮಾಡಿ ಹೇಳಿದೆ. ಇದನ್ನು ತುಂಬ ಮನೆಯಲ್ಲಿ ಬೈದರು. ಆದರೆ ನಾನು ಹಠದಲ್ಲಿದ್ದೆ. ಹಾಗೆ ನಾನು ಹಠದಿಂದ ಒಪ್ಕೊಂಡ್ರು. ಹಾಗೆ ಅವರು ಆದಿತ್ಯನ ಮೀಟ್ ಮಾಡಬೇಕು ಅಂತ ಹೇಳಿದ್ರು. ಹಾಗೆ ಅವ್ರು ಮೀಟ್ ಮಾಡಿದ್ರು. ಅವರಿಗೆ ಆದಿತ್ಯ ತುಂಬ ಇಷ್ಟ ಆದ. ಹೇಳಿದ್ರು, ನಿನ್ನ ಅಪ್ಪ ನನ್ನ ಕರೆಸು, ಮಾತುಕತೆ ಮುಂದುವರ್ಸೋಣ ಅಂತ. ಆಗ ಆದಿತ್ಯನ ಅಪ್ಪ ಬರೋದಿಲ್ಲ, ನೀನು ಯಾರ ಜೊತೆನಾದರೂ ಮದುವೆ ಮಾಡ್ಕೊ, ಆದರೆ ಮದುವೆ ಆಗಿ ಇಲ್ಲಿಗೆ ಕರ್ಕೊಂಡು ಬಾ ಅಂತ ಹೇಳಿದರು. ಹಾಗೆ ಆದಿತ್ಯ ಹೇಳಿದಾಗ ನನ್ನ ಅಪ್ಪ ಅಮ್ಮನಿಗೆ ತುಂಬ ವಿಚಿತ್ರ ಅನಿಸಿತು. ಮತ್ತೆ ಕೇಳಿದ್ರು, ನಿನ್ನ ಮದುವೆಯಾಗಿ ಹಳ್ಳಿಗೆ ಕರ್ಕೊಂಡು ಹೋಗ್ತೀಯಾ ನನ್ನ ಮಗಳನ್ನು ಅಂತ. ಆಗ ಹ್ಞೂ ಅಂದ. ನನ್ನ ಅಪ್ಪ ಅಮ್ಮನಿಗೆ ಇಷ್ಟ ಆಗಲಿಲ್ಲ. ನನ್ನ ಅಪ್ಪನಿಗೆ ತುಂಬ ಏಜ್ ಆಗಿದೆ, ಇನ್ನು ನನ್ನ ಹೆಂಡತಿ ಆಗೋಳು, ಅವಳು ಸೇವೆ ಮಾಡಬೇಕು ಅಂತ ಹೇಳಿದ್ದ. ಆಗ ನೀನು ಇಲ್ಲಿದ್ದು ನನ್ನ ಮಗಳನ್ನು ನಿನ್ನ ಅಪ್ಪನನ್ನು ನೋಡಲು ಅಲ್ಲಿ ಬಿಡ್ತೀಯಾ ಅಂತ ಹೇಳಿದ್ರು. ಆಗ ಇಲ್ಲ, ಇನ್ನೂ ಐದು ತಿಂಗಳು ಅಷ್ಟೇ, ಮತ್ತೆ ನಾನು ಅಲ್ಲೇ ಹೋಗಿ ಸೆಟಲ್ ಆಗ್ತೀನಿ, ಅದುವರೆಗೆ ಮಾತ್ರ ಅಂದ. ಹಾಂ, ಮತ್ತೆ ಹೇಳ್ತೀವಿ ಅಂತ ಕಳಿಸಿದ್ರು. ನಂಗೆ ಅದು ಇದು ಹೇಳಿ ನೀನು ಯೋಚನೆ ಮಾಡಿ ನೋಡು ಅಂದರು. ಹಾಗೆ ನಾನು ಅವನ ಜೊತೆನೇ ಮದುವೆ ಆಗೋದು ಅಂತ ಒಂದು ಹಠದಲ್ಲಿದ್ದೆ. ಹೇಳಿದೆ ಸ್ವಲ್ಪ ದಿನ ಅಲ್ವಾ ಅಂತ, ನಾನು ಹಳ್ಳಿಯಲ್ಲಿ ಇರ್ತೀನಿ ಬಿಡು ಅಂತ ಹೇಳಿದ್ದೆ ಅಪ್ಪ ಅಮ್ಮನ ಹತ್ರ. ಹಾಗೆ ಅವನ ಜೊತೆ ಮದುವೆ ಮಾಡಿಸಿದ್ರು. ನನ್ನ ಅಲ್ಲಿ ಕರ್ಕೊಂಡು ಹೋದ. ಸ್ವಲ್ಪ ದಿನ ಆದಿತ್ಯ ಅಲ್ಲಿ ಇದ್ದ. ಆದಿತ್ಯ ಸಾಕು ಹೋಗಿದ್ದು, ಇಲ್ಲೇ ಇರ್ತೀನಿ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದ. ಅಪ್ಪನ ಹತ್ರ ಹೇಳ್ದ. ಆದರೆ ಅವನು, ಅಪ್ಪ ನಿನ್ನ ಹತ್ರ ಇರೋ ದುಡ್ಡು ಇಲ್ಲಿ ನೀನು ಅಂದ್ಕೊಂಡಿರೋದನ್ನು ಮಾಡಲು ಸಾಕಾಗಲ್ಲ, ಇನ್ನೊಂದು ಸ್ವಲ್ಪ ದಿನ ಅಲ್ಲಿಂದ ಸಂಪಾದನೆ ಮಾಡಿ ಬಾ ಅಂದರು. ಮತ್ತು ಆದಿತ್ಯಗೆ ನನ್ನ ಬಿಟ್ಟು ಹೋಗಲು ಇಷ್ಟ ಇರಲಿಲ್ಲ. ಆದರೆ ಅವನು ಬ್ಯಾಚುಲರ್ ರೂಮಲ್ಲಿ ಇದ್ದದ್ದು, ನನ್ನ ಅಲ್ಲಿ ಕರ್ಕೊಂಡು ಹೋಗಲು ಆಗ್ತಾ ಇರಲಿಲ್ಲ. ಸ್ವಲ್ಪ ದಿನದ ಮಾತು ಅಲ್ವಾ ಅಂತ ಒಂದು ವಾರ ಆದಮೇಲೆ ಹೋದ್ಲು. ನನಗೆ ತುಂಬ ದುಃಖ ಆಯಿತು. ಹೋಗಿ ದಿನಕ್ಕೆ ಮೂರು ಸಲ ಕಾಲ್ ಮಾಡ್ತಾ ಇದ್ದ. ಆದರೆ ಮಾವ ವಿಚಿತ್ರ ಅನ್ನಿಸ್ತಾ ಇದ್ರು. ಅವ್ರು ನನ್ನ ಬಿಟ್ಟು ಹೋಗುವಾಗ ತುಂಬ ಖುಷಿಯಲ್ಲಿದ್ದರು. ಮನೇಲಿ ಕೆಲಸ ಮಾಡಲು ಸ್ಟಾರ್ಟ್ ಮಾಡಿದೆ. ಆದರೆ ಮಾವ ನಾನು ಎದ್ದೊಳಕ್ಕೂ ಮುಂಚೆನೇ ಹೋಗ್ತಾಯಿದ್ರು. ಮತ್ತು ರಾತ್ರಿ ಮಲಗೋಕ್ಕೂ ಹೋಗುವಾಗ ಬರ್ತಾಯಿದ್ರು. ನಾನು ಅನ್ಕೋತಿದ್ದೆ, ನಾನಿದ್ದು ಅವರಿಗೆ ಮನೇಲಿರೋದಕ್ಕೆ ಮುಜುಗರ ಆಗಿ ಹಾಗೆ ಹೋಗ್ತಾ ಇರಬೇಕೇನೋ ಅಂತ. ಆದರೆ ಅವ್ರು ಹೋಗುವಾಗ ರೂಮ್ ಲಾಕ್ ಮಾಡಿ ಹೋಗ್ತಾಯಿದ್ರು. ನಾನು ಇಲ್ಲಿ ಬಂದಾಗ್ಲಿಂದನೂ ಅವ್ರ ರೂಮ್ಗೆ ಹೋಗೇ ಇರಲಿಲ್ಲ. ಒಂದು ದಿನ ಅವ್ರು ಹೋಗುವಾಗ ರೂಮ್ ಲಾಕ್ ಮಾಡದೆ ಹಾಗೆ ಹೋಗ್ಬಿಟ್ಟಿದ್ರು. ನಾನು ಹೋಗಿ ಕ್ಲೀನ್ ಮಾಡಿ ಬಿಡೋಣ ಅಂತ ಹೋದೆ. ಅಲ್ಲಿ ಹೋಗಿ ಕ್ಲೀನ್ ಮಾಡೋಣ ಅಂತ ಹೋದಾಗ ಅಲ್ಲಿ ತುಂಬ ಗಲೀಜಾಗಿತ್ತು. ಅಲ್ಲಲ್ಲಿ ಬೂದಿ, ಕುಂಕುಮ, ಉದ್ದ ಉದ್ದವಾದ ಕೂದಲುಗಳಿದ್ವು. ಮಾವನ ಕೂದಲು ಚಿಕ್ಕದಲ್ವಾ, ಆದರೆ ಈ ಉದ್ದ ಕೂದಲು ಯಾರ್ದು ಅನ್ನೋ ಪ್ರಶ್ನೆ ಆಗಿತ್ತು. ನಾನೆಲ್ಲ ಕ್ಲೀನ್ ಮಾಡಿ ಬೆಡ್ಶೀಟ್ ಚೇಂಜ್ ಮಾಡಿ ಅಲ್ಲಿ ಹುಡುಕಿದ್ದೆ ಬೆಡ್ಶೀಟ್ನ. ಆದರೆ ನನಗೆ ಅಲ್ಲಿ ಬೆಡ್ಶೀಟ್ ಸಿಗಲಿಲ್ಲ. ಬದಲಾಗಿ ವಿಚಿತ್ರ ವಿಚಿತ್ರ ಉಡುಪುಗಳು ಸಿಗ್ತಾಯಿದ್ವು. ಹೋಗಿ ನನ್ನ ರೂಮ್ನಿಂದ ತಂದು ಹಾಸಿದೆ. ಮಾವ ಬಂದು ರೂಮ್ಗೆ ಹೋಗಿ ಅಲ್ಲಿಂದ ರೇಗಾಡಲು ಸ್ಟಾರ್ಟ್ ಮಾಡಿದ್ರು, ನಾನು ರೂಮ್ ಯಾಕೆ ಕ್ಲೀನ್ ಮಾಡಿದೆ ಅಂತ. ನನಗೆ ತುಂಬ ಅಂದರೆ ತುಂಬ ಬೇಜಾರಾಯಿತು. ನಾನು ತುಂಬ ಗಲೀಜಾಗಿತ್ತು ಅದಕ್ಕೆ ಅಂದೆ. ಹಾಗೆ ಆದಿತ್ಯಗೂ ಹೇಳಿದೆ. ಆದಿತ್ಯ ಹೇಳ್ದ, ಅದು ಒಬ್ಬರೇ ಇದ್ರಲ್ಲ, ಅವರು ವಸ್ತು ಮುಟ್ಟಿದಾಗ ಆಗಲ್ಲ, ಸ್ವಲ್ಪ ದಿನ ಸರಿ ಆಗ್ತಾರೆ ಅಂತ ಹೇಳಿದ್ರು. ನಾನು ಸುಮ್ಮನೆ ಆದೆ. ಆದರೆ ಅಲ್ಲಿ ರಾತ್ರಿ ಹೊತ್ತು ವಿಚಿತ್ರವಾದ ಸೌಂಡು, ನನಗೆ ನಿದ್ದೆನೇ ಬರ್ತಾ ಇರಲಿಲ್ಲ. ರಾತ್ರಿ ನೀರೂ ಇರಲಿಲ್ಲ. ಹಾಗೆ ರಾತ್ರಿ ನೀರು ತರಲು ಅಂತ ಹೋದೆ. ಹೋದಾಗ ಮಾವನ ರೂಮ್ ಅರ್ಧ ತೆರೆದಿತ್ತು. ಅದು ಮಾವನ ರೂಮ್ನಿಂದನೇ ಸೌಂಡ್ ಆಗಿತ್ತು. ಕರೆಂಟ್ ಇದ್ದರೂ ಕ್ಯಾಂಡಲ್ಗಳು ಹಚ್ಚಿಸಿದ್ರು. ನನಗೆ ಭಯ ಆಗಿ ರೂಮ್ಗೆ ಬಂದೆ. ಮಾವ ಇಲ್ಲದಾಗ ಅವ್ರ ರೂಮ್ಗೆ ಹೋಗಿ ಅವ್ರು ಬಿಚ್ಚಿಟ್ಟ ಬಟ್ಟೆ ತಗೊಂಡು ಬಂದು ಒಗಿತಿದ್ದೆ. ಆಗ ಅದರಲ್ಲಿ ಕೀ ಸಿಕ್ತು. ನಾನು ಅದನ್ನು ತಗೊಂಡು ಹೋಗಿ ಮಡಗುವಾಗ ಅವರ ರೂಮ್ನಲ್ಲಿ ತುಂಬ ವಿಚಿತ್ರ ವಿಚಿತ್ರವಾದ ವಸ್ತುಗಳಿತ್ತು. ನನಗೆ ಸರಿ ಅನಿಸಲಿಲ್ಲ. ಅದನ್ನೆಲ್ಲ ಫೋಟೋ ತೆಗೆದು ಆದಿತ್ಯಗೆ ಕಳಿಸಿದೆ. ಮತ್ತು ನನಗೆ ಆ ಕೀನಿಂದ ಕಪಾಟನ್ನು ಓಪನ್ ಮಾಡಬೇಕು ಅನ್ನೋದಾಯಿತು. ಹಾಗೆ ಓಪನ್ ಮಾಡಿ ನೋಡಿದಾಗ ಬೆಚ್ಚಿ ಬಿದ್ದೆ. ಅದರಲ್ಲಿ ತುಂಬ ಚಿನ್ನ, ದುಡ್ಡು ಮತ್ತು ಹೆಣ್ಮಕ್ಳು ಸ್ಯಾರಿಗಳಿತ್ತು. ನನಗೆ ಅನ್ನಿಸಿತು, ಅಪ್ಪ ಬೇರೇನೋ ತಪ್ಪು ಕೆಲಸ ಮಾಡ್ತಾ ಇದ್ದಾರೆ ಅಂತ. ಅದೆಲ್ಲ ಫೋಟೋ ಹಿಡಿದು ಕಳಿಸಿದೆ. ಫೋನ್ ಮಾಡಿದೆ, ಆದರೆ ಆದಿತ್ಯ ರೆಸ್ಪಾನ್ಸ್ ಮಾಡಲಿಲ್ಲ. ಅದರಲ್ಲಿ ಒಂದು ಚೂಪಾದ ಚಾಕು ಕೂಡ ಇತ್ತು. ನಾನು ಅದನ್ನು ನೋಡಿಕೊಂಡು ಯೋಚನೆ ಮಾಡ್ಕೊಂಡು ನಿಂತಿರುವಾಗ ಮಾವ ಬಂದರು. ನನ್ನ ಕೈ ಹಿಡಿದ್ರು ಮತ್ತು ಎಳೆದ್ರು. ಹೇಳಿದ್ರು, ನೀನಾಗಿ ಬಂದಿಲ್ಲ, ನಾನಾಗಿ ನಿನ್ನ ಇಲ್ಲಿ ಬರೆಸಿದ್ದು ಅಂತ ಹೇಳಿ ಜೋರಾಗಿ ನಗಾಡ್ತಾಯಿದ್ರು. ಮತ್ತು ಡೋರ್ ಕ್ಲೋಸ್ ಮಾಡಿದ್ರು. ನನಗೆ ತುಂಬ ಅಂದರೆ ತುಂಬ ಹೆದರಿಕೆ ಆಯಿತು. ನಾನು ಕಿರುಚಾಡಲು ಸ್ಟಾರ್ಟ್ ಮಾಡಿದೆ. ಆಗ ಮಾವ ನನ್ನ ಮುಖಕ್ಕೆ ಏನನ್ನೋ ಎರಚಿದಾಗ ನಾನು ಅಲ್ಲೇ ತಲೆ ಸುತ್ತಿ ಬಿದ್ದೆ. ಎಚ್ಚರ ಆದಾಗ ನನ್ನ ಕೈಕಾಲು ಕಟ್ಟಿತ್ತು, ಬಾಯಿಗೆ ಬಟ್ಟೆ ಹಾಕಿದರು. ಮಾವ ಮುಂದೆ ಕೂತ್ಕೊಂಡು ಏನನ್ನೋ ಹೋಮ ಮಾಡ್ತಾಯಿದ್ರು. ಸ್ವಲ್ಪ ಹೊತ್ತು ಆದಮೇಲೆ ಚಾಕುವನ್ನು ಚೂಪ್ ಮಾಡಿ ನನ್ನ ಹತ್ರ ಬಂದು ನಾನೀಗ ಶಕ್ತಿಶಾಲಿ ಆಗ್ತೀನಿ ಅಂತ ಕೂಗಾಡ್ತಾಯಿದ್ರು. ಇನ್ನೇನೋ ನನ್ನ ಕುತ್ತಿಗೆಗೆ ಚಾಕುವಿನಿಂದ. ಅಷ್ಟರಲ್ಲಿ ಜೋರಾಗಿ ಬಾಗಿಲು ಹೊಡೆಯೋದಾಕೋ ಸೌಂಡ್ ಬಂತು. ನೋಡಿದ್ರೆ ಆದಿತ್ಯ ಆಗಿದ್ದ. ಅವನು ಓಡಿ ಬಂದು ನನ್ನ ಉಳಿಸಿದ. ಆ ಕೂಡಲೇ ಪೊಲೀಸ್ ಕರೆಸಿ ಅರೆಸ್ಟ್ ಮಾಡಿಸಿದ್ರು ಅವನಪ್ಪನನ್ನು. ಮತ್ತೆ ಗೊತ್ತಾಯಿತು ಅವನಪ್ಪ ಒಂದು ಬಾಬಾ ಆಗಿದ್ದು ಹೀಗೆ ಎಷ್ಟೋ ಮಾಟ ಮಂತ್ರ ಮಾಡ್ತಾ ಇದ್ದದ್ದು ಅಂತ. ಒಂದು ಹೆಣ್ಣನ್ನು ಬಲಿ ಕೊಟ್ಟರೆ ತುಂಬ ಶಕ್ತಿಶಾಲಿ ಆಗ್ತೀನಿ ಅಂತ ಗೊತ್ತಾದಾಗ ಹೇಗೋ ಮಗ ಮದುವೆ ಆಗಿದ್ದಾನೆ, ಹಾಗೆ ಅವಳನ್ನು ಕೊಂದು ಅವಳು ಬೇರೆಯವ್ರ ಜೊತೆ ಓಡಿ ಹೋಗಿದ್ದಾಳೆ ಅಂತ ಹೇಳಿಬಿಡೋಣ ಸುಳ್ಳನ್ನು ಅಂತ ಪ್ಲ್ಯಾನ್ ಮಾಡಿ ನನ್ನ ಇಲ್ಲೇ ಇರಿಸಿ ಬಲಿ ಕೊಡೋಣ ಅಂತ ಅಂದ್ಕೊಂಡಿದ್ರು. ಅಷ್ಟರಲ್ಲಿ ನೀನು ಹೇಗೋ ಸಮಯಕ್ಕೆ ಕರೆಕ್ಟಾಗಿ ಬಂದೆ ಅಂದಾಗ, ಅದು ನಾನು ಮೀಟಿಂಗಲ್ಲಿ ಇದ್ದೆ, ನೀನು ಫೋಟೋ ಕಳಿಸಿದ್ದನ್ನು ನಾನು ಮೀಟಿಂಗ್ ಮುಗಿಸ್ಕೊಂಡು ಬಂದು ನೋಡಿದೆ. ಒಂದು ಫೋಟೋದಲ್ಲಿ ಅರ್ಧ ಮುಖ ಕೂಡ ಇತ್ತು. ನೀನು ಕಾಲ್ ಮಾಡಿದೆ, ಆದರೆ ತೆಗೆಯೋಕ್ಕಾಗಲಿಲ್ಲ. ನಿನಗೆ ಕಾಲ್ ಮಾಡಲು ನೋಡಿದೆ, ಆದರೆ ರೆಸ್ಪಾನ್ಸ್ ಇರಲಿಲ್ಲ. ನನಗೆ ಸರಿ ಅನ್ನಿಸದೆ ನಾನು ಆ ಕೂಡಲೇ ಬಂದೆ. ನಿನ್ನ ಪ್ರಾಣ ಉಳಿತು ಸದ್ಯ. ಹೀಗೆ ಎಷ್ಟೋ ಜೀವಗಳು ಮಾಟ ಮಂತ್ರ ಅಂತ ಬಲಿ ಕೊಡೋ ಜನಗಳಿದ್ದಾರೆ ಈ ಭೂಮಿಯಲ್ಲಿ. ಅವ್ರು ಈ ಮೂಢನಂಬಿಕೆಯಿಂದ ಒಂದು ಜೀವ ಹೋಗ್ತಾ ಇದೆ ಅನ್ನುವ ಮನುಷ್ಯತ್ವ ಕೂಡ ಇರೋದಿಲ್ಲ ಈ ಜನರುಗಳಿಗೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.